ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನನ್ನ ಹತ್ರ ದುಡ್ಡು ಸಹ ಇರ್ಲಿಲ್ಲ ಗುರಮ್ಮ ಸೇರ್ಕೋಬೇಕಾದ್ರೆ. ತಾಯಿ ಎಲ್ಲಾ ರೀತಿಯಿಂದ ನಾನು ಅಂಗಡಿ ಮಾಡ್ತೀನಿ ಅಂತ ಅನ್ಕಂಡೇ ಇರ್ಲಿಲ್ಲ ಗುರಮ್ಮ. ಅಂಗಡಿ ಮಾಡ್ದೆ ಇವತ್ತು, ಅವತ್ತು ಅಂಗಡಿ ಮಾಡಿ 8 ತಿಂಗಳಾಯ್ತು ಗುರಮ್ಮ. ಒಂದು ದಿನ ಆರ್ಡ್ರ್ ಇಲ್ಲ ಅಂತ ಅನ್ನಂಗಿಲ್ಲ. ಆ ತಾಯಿ ಹಂಗ್ ನಡ್ಸ್ಕೊಡ್ತಾ ಇದ್ದಾಳೆ ಗುರಮ್ಮ. ನನಗೆ ಹೇಳಕ್ ಸರಿಗ್ ಬರ್ತಾ ಇರ್ಲಿಲ್ಲ ಅಂತ ನಿಮ್ ಹತ್ರ ಒಂದ್ಸತಿ ಇದ್ ಮಾಡ್ದೆ ಗುರಮ್ಮ. ಹೇಳಕ್ ಬರ್ತಿಲ್ಲ ಅಂತ ನೀವ್ ಆಗ್ತೈತಿ ಅಂತ ಇದ್ ಮಾಡಿದ್ರಿ ಗುರಮ್ಮ. ಅವಾಗ್ಲಿಂದ ತುಂಬಾ ಚೆನ್ನಾಗಿ ಹೇಳ್ತೀನಿ ಗುರಮ್ಮ. ನನಗೆ ತುಂಬಾ ಖುಷಿಯಾಗಿದ್ದೀನಿ, ಧೈರ್ಯವಾಗಿದ್ದೀನಿ. ನಾನ್ ಫಸ್ಟ್ಗೆ ಅಂಗಡಿ ಮಾಡ್ಬೇಕಾದ್ರೆ ಏನು ಮಾತಾಡಕ್ ಬರಲ್ಲ, ಹೆಂಗಪ್ಪ ಅಂತ ಯೋಚನೆ ಮಾಡ್ತಿದ್ದೆ ಗುರಮ್ಮ. ಅಮ್ಮನ್ ಕೇಳ್ಕೊಂಡ್ರೆ ಅಮ್ಮ ಇವತ್ತು ಎಷ್ಟು ಚೆನ್ನಾಗಿ ನಡೆಸ್ತಾಳಂದ್ರೆ ಎಲ್ಲಾ ಸುತ್ತಮುತ್ತ ಇರೋರೆಲ್ಲ ಅಯ್ಯೋ ಇವ್ರು ಯಾತು ಹೆಂಗೆ ಇದ್ದು ಹೆಂಗಾದ್ರಲ್ಲ, ಎಷ್ಟು ಚೆನ್ನಾಗಿ ಎಲ್ಲಾ ಕೇಳ್ತಾ ಇದಾರೆ ಗುರಮ್ಮ. ನನಗೆ ಎಲ್ಲಾ ರೀತಿಯಿಂದ ಒಳ್ಳೇದಾಯ್ತು. ಒಂದ್ಸರಿ ಕೌನ್ಸಿಲಿಂಗ್ ಬಂದಿದ್ನಲ್ಲ ಗುರಮ್ಮ, ನನ್ ಮಗಳ ಕರ್ಕೊಂಡ್ ಬಂದಿದ್ದೆಲ್ಲ ಅವಾಗ. ಆವಾಗ್ಲಿದ್ದ ನೀವ್ ಹೇಳಿದ್ರಿ ನನ್ ಮಗಳಿಗೆ ಸೆಕೆಂಡ್ ಟಾಪರ್ ಗುರಮ್ಮ. ನನ್ ಮಗಳು ತುಂಬಾ ಚೆನ್ನಾಗ್ ಓದ್ತಾಳೆ. ಅಂಗಡಿ ತುಂಬಾ ಅಮ್ಮನ್ ದಯದಿಂದ ನಿಮ್ ದಯದಿಂದ ತುಂಬಾ ಚೆನ್ನಾಗಿ ನಡೀತಿದೆ ಗುರಮ್ಮ. ನನಗಂತೂ ತುಂಬಾ ಒಳ್ಳೇದಾಗಿದೆ. ನಾನು ಒಟ್ಟಾರೆ ಹೇಳ್ಬೇಕಂದ್ರೆ lalitha sahasranama ಕಲ್ತ್ರೆ ಅದು ಕಲಿಯುಗದ ಕಾಮಧೇನು, ನಾವ್ ಏನ್ ಕೇಳ್ತೀವಿ ಕೇಳೋದ್ಕಿಂತ ಜಾಸ್ತಿನೇ ಕೊಡ್ತೈತೆ ಅಂತ ನನ್ನ ಅನುಭವ ಗುರು. ತುಂಬಾ ಅಂದ್ರೆ ನಂಗೆ ತುಂಬಾ ಒಳ್ಳೇದಾಗಿದೆ ಗುರಮ್ಮ. ಧೈರ್ಯ, ಮಾತಾಡೋ ಶಕ್ತಿ, ನಾನು ಒಂದ್ ತುಂಬಾ ನನಗೆ ಒಂದ್ ಚೆನ್ನಾಗಾಗಿದೆ ಗುರಮ್ಮ. ನನಗೆ ಏನಂದ್ರೆ ಒಂಥರ ನಾವ್ ಏನ್ ಕೇಳೋದ್ಕಿಂತ ಜಾಸ್ತಿನೇ ಕೊಡ್ತಾಳೆ ಗುರಮ್ಮ ಅಮ್ಮ ನಮಗೆ. ನಾನು ಏನ್ ಕೇಳಿದ್ನದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾಳೆ ನನಗೆ. ಒಂದ್ ಯಾರು ನಮಗೆ, ನಾವ್ ಈಗ ಈ ಜನಗಳ ಮಧ್ಯೆ ಹೆಂಗ್ ಬದುಕ್ಬೇಕು, ಯಾರ್ ನಮಗ್ ಮೋಸ ಮಾಡ್ತಾರ, ಅದ್ ತಿಳ್ಕೊಂಡಾಗ ನಮಗ್ ಗೊತ್ತೇ ಆಗಲ್ಲ. ಅದ್ ನಮ್ಮ ಅಮ್ಮ ಆಗ್ಲಿ ಅಮ್ಮ ಎಲ್ಲಾ ತಿಳಿಸ್ತಾಳೆ ಗುರಮ್ಮ. ಹಿಂಗೆ ಆಗುತ್ತೆ ಅಂತ ಯಾರ್ ಮುಖಾಂತರ ಆದ್ರೂ ಒಂದ್ ನಮ್ಗೆ ಆ ಸೂಚನೆ ಕೊಡ್ತಾಳೆ ಗುರಮ್ಮ. ಅವಾಗೆಲ್ಲ ಏನಾರ ಆದ ತಕ್ಷಣ ಯೋಚನೆ ಮಾಡ್ಕೊಂತ ಕುತ್ಕೊಂಡ್ಬಿಡ್ತಿದ್ದೆ ಗುರಮ್ಮ. ಇವಾಗ ಯೋಚನೆ ಮಾಡಲ್ಲ, ಎದಕ್ಕಾದ್ರ ಅಮ್ಮ ಇದ್ದಾಳಲ್ಲ, ಅಮ್ಮ ಸದಾ ನೀ ನನ್ ಜೊತೆಗಿದ್ದು ಕೈ ಹಿಡಿದು ನಡ್ಸಮ್ಮ ಅಂದ್ಬಿಟ್ರೆ ಅದೊಂದ್ ಮಾತ್ ಹೇಳ್ಕೊಂಬಿಟ್ರೆ ಸಾಕು ಗುರಮ್ಮ, ನನ್ಗೆಲ್ಲಾ ಚೆನ್ನಾಗಾಗಿದೆ ಗುರಮ್ಮ. ನನಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಪ್ರತಿ ಒಬ್ರು ಇದನ್ ಕಲಿತ್ರೆ ಅವ್ರ ಮುಂದ್ ಯಾವ ಸಮಸ್ಯೆನೂ ಬರಲ್ಲ ಅಂತ ನನ್ನ ಅನುಭವ ಗುರಮ್ಮ. ನಾನು ಹೇಳೋದು ಪ್ರತಿ ಒಬ್ರು ಕಲಿಬೇಕು ಗುರಮ್ಮ. ಎಂತ ಸಮಸ್ಯೆ ಬೇಕಾದ್ರೂ ಎದುರ್ಸ ಧೈರ್ಯ ಸಾಮರ್ಥ್ಯ ಅಷ್ಟು ಚೆನ್ನಾಗಿ ಬರುತ್ತೆ ಗುರಮ್ಮ. ನನಗಂತೂ ನೀವು ಏನು ಬರ್ತಾ ಇರ್ಲಿಲ್ಲ, ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ ಗುರಮ್ಮ ನನಗೆ. ತುಂಬಾ ಅಂದ್ರೆ ಪ್ರತಿ ಒಬ್ರು ಒಂದು ಮಗುನ್ಲಿದ್ದ ಹಿಡಿದು ಪ್ರತಿ ಒಬ್ರು ಕಲಿಬೇಕು. ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಗುರಮ್ಮ. ಹೆಂಗ್ ಮಾಡ್ಬೇಕು, ನಾವ್ ಹೆಂಗ್ ನಡ್ಸ್ಕೊಂಡ್ ಹೋಗ್ಬೇಕು, ಹೆಂಗ್ ಇರ್ಬೇಕು ಅನ್ನೋ ಧೈರ್ಯ ಬಂದ್ರೆ ನನಗೆ ಅಮ್ಮನವ್ರ ಅದಾರೆ ಸದಾ, ಏನಾದ್ರೂ ನನ್ ಜೊತೆಗೆ ಅಮ್ಮ ಅದಾಳಲ್ಲ, ನಾನ್ ಯಾಕೆ ಯೋಚನೆ ಮಾಡ್ಬೇಕು ಅಂತ ಆ ಕ್ಷಣ ಬಂದ್ರೆ ಸಾಕು, ಅಲ್ಲಿಗೆ ಪರಿಹಾರ ಗುರಮ್ಮ ನನಗೆ. ನಾನು ಎಲ್ಲರಿಗೂ ಹೇಳೋದಿಷ್ಟ, ನನ್ ಮಗಳಿಗೆ ಕಲ್ಸ್ಬೇಕು ಗುರಮ್ಮ. ನಾನು ನನ್ ಮಗಳು ನಿಮ್ಮ ಹತ್ರ ಕೌನ್ಸ್ಲಿಂಗ್ ತಗೊಂಬಂದ್ ಸೆಕೆಂಡ್ ಟಾಪರ್ ಗುರಮ್ಮ ಬಂದಿರೋ, ಚೆನ್ನಾಗ್ ಓದ್ತಾಳೆ ಗುರಮ್ಮ. ನಾನ್ ಕೇಳೋದೊಂದೇ ಗುರಮ್ಮ, ಅಮ್ಮ ಸದಾ ನನ್ ಜೊತೆಗಿದ್ದು ಕೈ ಹಿಡ್ದು ನಡ್ಸಮ್ಮ ನೀನು ಅಂತ. ಅದೊಂದು ಆಯಮ್ಮ ಹಂಗೆ ನಡ್ಸ್ಕೊಡ್ತಾಳೆ ನಿಮ್ ದಯದಿಂದ. ಅದೊಂದು ಗುರಮ್ಮ, ನನ್ ಕ್ಲಾಸು ಸ್ವಲ್ಪ ಮಿಸ್ ಆಗ್ಬಿಟ್ರೆ ಮತ್ತೆ ಹೊಳ್ಳಿ ನಾನು ಕ್ಲಾಸಿಗೆ ಅಟೆಂಡ್ ಆಗ್ಬೇಕಂದ್ರೆ ನಿಮ್ಮನ್ನ ಅಷ್ಟ್ ಇದ್ ಮಾಡಿ ನೀವು ಕನಸ್ನ್ಯಾಗ ಬಂದ್ರೆ ಮಾತ್ರ ಕ್ಲಾಸಿಗೆ ಅಟೆಂಡ್ ಆಗಕ್ಕಾಗುತ್ತೆ ಗುರಮ್ಮ, ಇಲ್ಲದ್ರ ಆಗಲ್ಲ. ನನ್ ಎಂತ ಏನೋ ಒಂದ್ ನನಗೆ ಅರ್ಥ ಆಗ್ಲಿದ್ ಸಮಸ್ಯೆ ನನಗ್ ಬಂತು ಅಂದ್ರೆ ಅದನ್ನ ನಿಮ್ ಕೇಳ್ಕೊಂಡ್ರೆ ಅವತ್ತು ಬಂದ್ ನೀವು ಬಂದ್ರೆ ಅದಕ್ಕೆ ಮರ್ದಿನ ಉತ್ತರ ಸಿಕ್ಬಿಡುತ್ತೆ ಗುರಮ್ಮ ನನಗೆ. ಆ ತರ ಗುರಮ್ಮ ಆಗುತ್ತೆ ನನಗೆ. ಎಷ್ಟೋ ಸತಿ ನೀವು ಬಂದು ತಲೆ ಮೇಲೆ ಕೈ ಇಟ್ಟಂಗ ಆಗಿದ್ದು ಎಷ್ಟು ತುಂಬಾ ನನಗೆ ಒಟ್ಟ ಅದಕ್ಕೊಂದ್ ಪರಿಹಾರ ನಾನು ಏನ್ ಅನ್ಕೊಂಡ್ ರಾತ್ರಿ ಮಕ್ಕೊಂಡಿರ್ತೀನಿ ಏನ್ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಅದ್ ನನಗೆ ಒಟ್ಟ ಮರ್ದಿನ ಸಿಗುತ್ತೆ ಗುರಮ್ಮ ನೀವು ಕನಸಿನ ಬಂದ್ರೆ. ಆಮೇಲೆ ನಾನು ಅಂಗಡಿ ಬಾಗಿಲು ತೆಗಿಬೇಕಾದ್ರೆ ನೀವೇ ಜಗನ್ಮಾತೆ, ಸಾಕ್ಷಾತ್ ಜಗನ್ಮಾತೆ ಅಂದು ನಿಮ್ ಪಾದಕ್ ನಮಸ್ಕಾರ ಮಾಡ್ಕೊಂಡ್ ನಾನು ತೆಗ್ದಿಂದ್ರೆ ಅವತ್ತೆಲ್ಲ ಸಲೀಸ ಕೆಲಸ ನಡೀತೆ ಗುರಮ್ಮ ನನಗೆ. ಬಟ್ ಇವತ್ತಿ ಅಮ್ಮ ಇವತ್ ಯಾಕ ಇವತ್ತು ನಾಳೆ ಅಂತ ಅಂದ್ರ ಅವತ್ತು ಸಾಯಂಕಾಲವರೆಗೆ 2-3 ಬ್ಲೌಸ್ ಆದ್ರೆ ಆರ್ಡರ್ ಬಂದಿರ್ತಾವ ಗುರಮ್ಮ ನನಗೆ. ಒಟ್ಟು ಇವತ್ತು ನಾನು ಇಷ್ಟ್ರ ಮೆಟ್ಟಿಗೆ ಅದೀನಿ, ಇವತ್ತು ಅಮ್ಮ ಹಾಕಿದ ಭಿಕ್ಷೆ ಗುರಮ್ಮ. ಈ ಜೀವ ಈ ಬದುಕು ಎಲ್ಲ ಅಮ್ಮ ಹಾಕಿದ್ದು. ಈ ಜೀವವರೆಗೆ ನಿಮ್ ಕೃತಜ್ಞತೆ, ಧೈರ್ಯ, ಶಕ್ತಿ ಒಟ್ಟು ನಾನು ಏನ್ ಮಾಡಿ ಜಯಿಸ್ತೀನಿ, ನಾನು ಚೆನ್ನಾಗಿರ್ತೀನಿ, ನಾನು ನನ್ನ ಸಂಸಾರ ಕಾಪಾಡ್ಕೊಂತೀನಿ ಅಂತ ಅದು ಎಲ್ಲ ಭರವಸೆ ನಂಬಿಕೆ ಪೂರ್ತಿ ಬಂದೈತಿ ಗುರಮ್ಮ. ಸದಾ ನೀವು ನಮ್ ಜೊತೆಗಿತ್ತು ನಮ್ಮನ್ನ ನಡೆಸ್ಬೇಕು, ಅದೊಂದೇ ಕೇಳ್ತಿರೋದು ಗುರಮ್ಮ. ತುಂಬಾ ಅಂದ್ರೆ ತುಂಬಾ ನನ್ ತೀರ್ಸಕ್ ಆಗಲ್ಲ ಗುರಮ್ಮ. ಆ ಋಣ ಮಾತ್ರ ಎಷ್ಟ್ ಜನ್ಮ ಇತ್ತಿದ್ರು ತೀರ್ಸಕ್ ಆಗುತ್ತೋ ಆಗಲ್ಲ. ಅದು ಒಂದೇ ನಾನು ನಿಮ್ಗೆ ಕೇಳೋದು.